ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ನಾನು ಗೌತಮಿ. ನಾನಿವತ್ತು ಒಂದು ಒಳ್ಳೆಯ ಟಿಪ್ನ ಶೇರ್ ಮಾಡ್ತಾ ಇದ್ದೀನಿ. ಮಕ್ಕಳಿರುವಂಥ ಮನೆಗಳಲ್ಲಿ ಗೋಡೆಗಳಿಗೆ ತುಂಬ ಗೀಚ್ಬಿಟ್ಟಿರ್ತಾರೆ ಮಕ್ಕಳು. ಪೆನ್ಸಿಲಲ್ಲಿ, ಪೆನ್ನುಗಳಲ್ಲಿ ಮತ್ತು ಸ್ಕೆಚ್ಚಲ್ಲಿ ಈ ಥರ ತುಂಬ ಗೀಚಿರ್ತಾರೆ ಅಲ್ವಾ. ನೋಡಿ, ನಮ್ಮ ಮನೆಯಲ್ಲೂ ಅಷ್ಟೇ ಪೆನ್ಸಿಲಲ್ಲಿ ಗೀಚಿದ್ದಾನೆ. ಇವಾಗ ಒಂದು ಟಿಪ್ ಶೇರ್ ಮಾಡ್ತೀನಿ. ಈ ಥರ ಗೀಚಿರೋದು ಹೋಗಬೇಕಂದ್ರೆ ಫಸ್ಟಿಗೆ ಒಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಸೋಡಾ, ಅಡುಗೆ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ವಿಮ್ ಜೆಲ್, ಯಾವುದೇ ಬ್ರ್ಯಾಂಡ್ದು ನಾವು ಪಾತ್ರೆ ವಾಶ್ ಮಾಡ್ತೀವಲ್ಲ ಜೆಲ್ಲು, ಅದು ಲಿಕ್ವಿಡು, ಅದನ್ನು ತಗೋಬೇಕು ಒಂದೆರಡು ಸ್ಪೂನಷ್ಟು. ಮತ್ತು ಕೋಲ್ಗೇಟ್ನ ಪೇಸ್ಟ್ ಪೇಸ್ಟ್ ತಗೊಂಡಿದ್ದೀನಿ. ವೈಟ್, ಆದಷ್ಟು ಕೋಲ್ಗೇಟ್ ವೈಟ್ ಪೇಸ್ಟನ್ನ ತಗೊಂಡ್ರೆ ಒಳ್ಳೆಯದು. ಈ ಮೂರು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ನೋಡಿ, ಮಿಕ್ಸ್ ಮಾಡಿ ನಾವು ಎಲ್ಲಿ ಗೀಚಿರ್ತಾರೋ ಗೋಡೆಗೆ ಆ ಪ್ಲೇಸಲ್ಲಿ ಒಂದು ಬ್ರಷ್ ಅಥವಾ ಕೈಯಿಂದನೇ, ನಾನು ಕೈಯಿಂದ ಯೂಸ್ ಮಾಡ್ತಾಯಿದ್ದೀನಿ. ಬ್ರಷಿಂದನೂ ನೀವು ಉಜ್ಬೋದು, ನಾನು ಕೈಯಿಂದನೇ ಉಜ್ಜುತ್ತಾ ಇದ್ದೀನಿ. ನೋಡಿ ಯಾವ ಥರ ನಿಮಗೆ ಫೈವ್ ಮಿನಿಟ್ಸಲ್ಲೇ ಗೊತ್ತಾಗುತ್ತೆ ಚೇಂಜಸ್ಸು. ಎಷ್ಟು ಕ್ಲೀನಾಗಿ ಹೋಯಿತು ಅಂದರೆ ತುಂಬಾ ಆಶ್ಚರ್ಯ ಅನಿಸ್ತು ನನಗೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನೋಡಿ, ಈ ಥರ ಕೈಯಲ್ಲಿ ಚೆನ್ನಾಗಿ ರಬ್ ಮಾಡಿದೆ. ರಬ್ ಮಾಡಿ ಇವಾಗ ಒಂದು ಬಟ್ಟೆನ ನೀರಲ್ಲಿ ಅದ್ದುಕೊಂಡು ಒರೆಸ್ಕೊಳ್ಳೋದು ಅಷ್ಟೇ. ನೋಡಿ ಎಷ್ಟು ಅಸಹ್ಯವಾಗಿ ಕಾಣಿಸ್ತಾ ಇತ್ತು ಅಂದರೆ ಅಷ್ಟು ಅಸಹ್ಯವಾಗಿ ಕಾಣಿಸ್ತಾ ಇತ್ತು. ಇವಾಗ ನೋಡಿ ಎಷ್ಟು ನೀಟಾಗಿ ವೈಟಾಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಟಿಪ್ಪು. ತುಂಬ ಜನಕ್ಕೆ ವರ್ ಯೂಸ್ ಆಗುತ್ತೆ ಟಿಪ್ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ ನೋಡಿ. ನೋಡಿ ಇವಾಗ ನೀರಲ್ಲಿ ಒಂದು ಒದ್ದೆ ಬಟ್ಟೆ ತಗೊಂಡು ಅದ್ದುಕೊಂಡು ನೀಟಾಗಿ ಒರೆಸ್ಕೊಂಡ್ರೆ ಸಾಕು, ಕ್ಲೀನ್ ಆಗಿಬಿಡುತ್ತೆ. ಅಷ್ಟು ಕ್ಲಿಯರ್ ಆಯಿತು. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಹಾಗೆ ಶೇರ್ ಮಾಡಿ. Thank you.